ಸ್ನೇಹಿತರೆ ನಮಸ್ತೆ, ನಾನು Naveen Sangapura Lokapavani ಚಾಕಿ ಸೆಂಟರಿಂದ ಮಾತಾಡ್ತಾ ಇದ್ದೀನಿ. ಹಿಪ್ಪನೇರಳೆ ಗಿಡಗಳನ್ನ ನಾಟಿ ಮಾಡೋ ವಿಚಾರದಲ್ಲಿ ರೈತರಲ್ಲಿ ಸಾಕಷ್ಟು ಗೊಂದಲಗಳಿದೆ. ಪ್ರಮುಖವಾಗಿ ಹೊಸಬರು ನಾಟಿ ಮಾಡುವ ಸಮಯದಲ್ಲಿ ಯಾವ ಅಂತರನ ಬಳಸಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಗೊಂದಲಗಳಿದೆ. ನಾನು 2004ರಿಂದ ರೈತನಾಗಿ ರೇಷ್ಮೆ ಕೃಷಿಕನಾಗಿ ಕೆಲಸ ಮಾಡಿದ್ದೀನಿ. 2008ರಿಂದ ಚಾಕಿ ಸೆಂಟರ್ ನಡೆಸ್ತಾ ಇದ್ದೀನಿ. ನನ್ನ ಸುದೀರ್ಘವಾದಂಥ ಒಂದು 20 ವರ್ಷದ ಅನುಭವದಲ್ಲಿ ನಾನು ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಬಗ್ಗೆ ನಾವು ಸಮಾಲೋಚನೆ ಮಾಡೋಣ. ಪ್ರಾರಂಭದ ದಿನಗಳಲ್ಲಿ ರೈತರು ಸಾಲ್ಗಡ್ಡಿ ಅಂತ 2 ಅಡಿ 2 ಅಡಿ 1 ಅಡಿ 1 ಅಡಿಗೆ ನಾಟಿ ಮಾಡ್ತಾ ಇದ್ರು. ಆ ನಂತರ ರೇಷ್ಮೆ ಇಲಾಖೆ 3 ಅಡಿ 3 ಅಡಿ ಒಳ್ಳೇದು ಅಂತ ಶಿಫಾರಸ್ ಮಾಡ್ತು. ಆ ನಂತರ ಇಂಡೋ ಜಪಾನ್ ಸಿಸ್ಟಮ್ ಅಂತ ಜೈಕಾ ಮತ್ತು ನಮ್ಮ CSRTಯ ವಿಜ್ಞಾನಿಗಳು 5 3 2 ಈ ಪದ್ಧತಿನ ಜಾರಿಗೆ ತಂದರು. ಇನ್ನೂ ವೈಡರ್ ಸ್ಪೇಸಿಂಗ್ ಬೇಕು ಅಂತ 6x6, 8x8, 10x10 ಈ ಥರ ಸಾಕಷ್ಟು ಅಂತರಗಳ ಬಗ್ಗೆ ವಾದ ವಿವಾದಗಳಿದೆ. ನನ್ನ ಸುದೀರ್ಘವಾದ 20 ವರ್ಷದ ಅನುಭವದಲ್ಲಿ ಯಾವುದರಿಂದ ಲಾಭ, ಏನಾದರೆ ಅನುಕೂಲ ಆಗುತ್ತೆ ಅಂತ ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆ ನಂತರ ನೀವು ಯೋಚನೆ ಮಾಡಿ ನೋಡಿ. ಸ್ನೇಹಿತರೆ, ಈಗ ನನ್ನ ಹತ್ರ ಒಟ್ಟು 25 ಎಕರೆ ಹಿಪ್ಪನೇರಳೆ ತೋಟ ಇದೆ. 25 ಎಕರೆಯಲ್ಲಿ 10 ಎಕರೆ V1, 15 ಎಕರೆ G2. ಉದಾಹರಣೆಗೆ ಈಗ ನೀವೇನು ನೋಡ್ತಾ ಇದ್ದೀರಿ, ಇದು 5 ಎಕರೆ ಫ್ಲಾಟ್, ಇದು G2. ಇದರಲ್ಲಿ ನೀವೇನು ನೋಡ್ತಾ ಇದ್ದೀರಿ, ಸಾಲಿಂದ ಸಾಲಿಗೆ 5 ಅಡಿ, ಗಿಡದಿಂದ ಗಿಡಕ್ಕೆ 1.5 ಅಡಿ, ಚಾಕಿ ಸೆಂಟ್ರಿಗೆ ಈ ಅಂತರ ಸಾಕು. ಇದರಲ್ಲಿ ಈಗ ಆಲ್ರೆಡಿ ಇದೊಂದು 35 ದಿವಸದ ಸೊಪ್ಪು, ಮ್ಯಾಕ್ಸಿಮಮ್ ಅಂದ್ರೆ ಇನ್ನು 10 ದಿವಸದೊಳಗೆ ನಾವು ಪರಿಪೂರ್ಣವಾಗಿ ಇದನ್ನ ಚಾಕಿಗೆ ಬಳಕೆ ಮಾಡಿಬಿಡ್ತೀವಿ. ಇಲ್ಲಿ 5 ಅಡಿ 1.5 ಅಡಿ ಅಂದ್ರೆ ಇಡೀ ಟೋಟಲ್ ಅಂತರ ಒಂದು ಗಿಡಕ್ಕೆ 7.5 ಚದರಡಿ ಅಷ್ಟೇ ನಾವು ಕೊಟ್ಟಿರೋದು. ಇದು ಚಾಕಿ ಸೆಂಟರ್ಗೆ ಸಾಕು. ಉದಾಹರಣೆಗೆ ನೀವು V1 ಗಿಡ ನೆಡುವಂಥದ್ದಾದ್ರೆ ದೊಡ್ಡ ಹುಳುಗಳಿಗೆ ಅಡಲ್ಟ್ ರೇರಿಂಗ್ ಆದ್ರೆ ನನ್ನ ಸಲಹೆ ಏನು ಅಂದ್ರೆ 5.5 ಅಡಿ 2 ಅಡಿ ಅಷ್ಟೇ ಸಾಕು, ಅದಕ್ಕಿಂತ ಜಾಸ್ತಿ ಬೇಕಾಗೇ ಇಲ್ಲ. ಯಾಕೆ ಅಂದ್ರೆ ಹಿಪ್ಪನೇರಳೆ ಸೊಪ್ಪು ಮ್ಯಾಕ್ಸಿಮಮ್ ಅಂದ್ರೆ 70 ದಿವಸದಲ್ಲಿ ಕಟಾವಾಗುತ್ತೆ. ಆ ಅಂತರಕ್ಕೆ ಖಂಡಿತವಾಗ್ಲೂ ಕಡಾಖಂಡಿತವಾಗ್ಲೂ 11 ಚದರಡಿ ಬೇಕಾದಷ್ಟಾಯ್ತು. ನೀವು ಜಾಸ್ತಿ ಕೊಟ್ರೆ ಸೊಪ್ಪು ಅನಾವಶ್ಯಕವಾಗಿ ಮೆಚ್ಯೂರ್ ಆಗುತ್ತೆ, ಅನಾವಶ್ಯಕವಾಗಿ ಸ್ಪೇಸ್ ಹಾಳಾಗುತ್ತೆ, ವಾಟರ್ ಎವಾಪರೇಷನ್ ಆಗುತ್ತೆ, ಸಿಕ್ಕಾಪಟ್ಟೆ ಕಳೆ ಬರುತ್ತೆ, ಮತ್ತೆ ಅದು ಅವಶ್ಯಕತೆ ಇಲ್ಲದಿರುವಂಥ ವಿಚಾರ. ನನಗೆ ಡೆನ್ಸ್ ಪ್ಲಾಂಟೇಶನ್ ಅಲ್ಲಿ ಲಾಭ ಇದೆ ಅನ್ನೋದು ಬಲವಾದ ನಂಬಿಕೆ ನನಗೆ. ಕಳೆದ 20 ವರ್ಷದಲ್ಲಿ ನಾವು ಸಾಕಷ್ಟು ಪ್ರಯೋಗಗಳನ್ನ ನಾವು ನೋಡಿದೀವಿ, ಮಾಡಿದೀವಿ. 3 ಅಡಿ 3 ಅಡಿ, 4.5 ಅಡಿ 4.5 ಅಡಿ, 4 ಅಡಿ 2 ಅಡಿ, 6 ಅಡಿ 2 ಅಡಿ, 8 ಬೈ 8 ಇದನ್ನೆಲ್ಲ ನಾನು ನೋಡಿದ್ದೀನಿ ಕೂಲಂಕುಷವಾಗಿ. ಈಗ ನನಗೆ ನಿಖರವಾಗಿ ಅರ್ಥ ಆಗಿರೋ ವಿಚಾರ ಏನು ಅಂದರೆ 5.5 ಅಡಿ 2 ಅಡಿ. 5.5 ಅಡಿ ಯಾಕೆ? ಯಾವುದೇ ಟ್ರ್ಯಾಕ್ಟ್ರು, ಕುಬೋಟ ಇರ್ಬೋದು, ಮಿಟ್ಸುಬಿಶಿ ಇರ್ಬೋದು, ಯಾವುದೇ ಮಿನಿ ಟ್ರ್ಯಾಕ್ಟ್ರು ಆರಾಮಾಗಿ 5.5 ಅಡಿಲಿ ಹೋಗುತ್ತೆ. ಗಿಡದಿಂದ ಗಿಡಕ್ಕೆ 2 ಅಡಿ ಬೇಕಾದಷ್ಟಾಯಿತು. ಸ್ನೇಹಿತರೆ, ಈ ತೋಟನ ನಾನು ಫೆಬ್ರವರಿ 15ರಲ್ಲಿ ನಾಟಿ ಮಾಡಿದ್ದು. ಫೆಬ್ರವರಿ 15ಕ್ಕೆ ಶುರು ಮಾಡಿ ಹೆಚ್ಚು ಕಮ್ಮಿ ಫೆಬ್ರವರಿ 20ರಲ್ಲಿ ನಾಟಿನ ಮುಗಿಸಿದ್ದೀನಿ. ಅದರ ಅರ್ಥ March, April, May, June, July, August, September, ಒಂದು ತಿಂಗಳು ಬಿಡಿ, ಅಂದರೆ 6 ತಿಂಗಳು ಈ ತೋಟನ ನಾನು ನಾಟಿ ಮಾಡಿರೋದು. ನಿಮಗೆ ಆಶ್ಚರ್ಯ ಆಗ್ಬೋದು, 6 ತಿಂಗಳಂದರೆ ನಾನು ಆಲ್ರೆಡಿ ಈಗ 2 ಬೆಳೆ ಕಟಿಂಗ್ ಮಾಡಿ ಈಗ ನೀವೇನು ನೋಡ್ತಾ ಇದ್ದೀರಿ ಕ್ರಾಪು, ಇದು 3ನೇ ಕ್ರಾಪು. ಅದು ನಾನು ಸಸಿಗಳನ್ನು ಬಳಸಿಲ್ಲ, ಬರೀ ಸ್ಯಾಪ್ಲಿಂಗ್ಸ್ ಅಂತ ಏನು ಕರಿತೀವಿ, ಗಿಡಗಳ ಕಡ್ಡಿ ಮಾತ್ರ ಅಷ್ಟೇ ನಾನು ಬಳಸಿರುವಂಥದ್ದು. ನನ್ನ ಮೊದಲನೇ ಕಟಿಂಗ್ಗೆ ಹೆಚ್ಚು ಕಮ್ಮಿ 3.5 ತಿಂಗಳಿಗಾಗಿದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಹೆಂಗೆ ಸಾಧ್ಯ ಇದು ಅಂತ. ಇದರಲ್ಲಿ ನಾನು ಈ ಸಲ 15 ಎಕರೆಗೆ ಒಂದು ವಿಶೇಷವಾದಂಥ ಪ್ರಯೋಗ ಮಾಡಿದೆ. ಅದು ಸಿಂಪಲ್, ಅದು ಎಲ್ರಿಗೂ ಗೊತ್ತಿರುವಂಥದ್ದೇ, ಬಟ್ ಅದನ್ನು ಯಾರೂ ಗಮನಿಸ್ತಿರ್ಲಿಲ್ಲ ಅಷ್ಟೇ. ತುಂಬ ಈಸಿಯಾಗಿ ಕಮ್ಮಿ ಖರ್ಚಲ್ಲಿ ಅತಿ ಕಮ್ಮಿ ಸಮಯದಲ್ಲಿ ಅದ್ಭುತವಾಗಿ ತೋಟನ ಮಾಡ್ಬೋದು ಆ ವಿಧಾನದಲ್ಲಿ. ಟೊಮೊಟೊ ನೆಡುವಂಥವ್ರು ಅಥವಾ ಕ್ಯಾಪ್ಸಿಕಮ್ ನೆಡುವಂಥವ್ರು ಬೆಡ್ ಮಾಡೋ ಪದ್ಧತಿ ನೋಡಿದ್ದೀರಿ. ಈಗ ಆಲ್ರೆಡಿ ಇದರಲ್ಲಿ ಬೆಡ್ ಗಮನಿಸಿದ್ದೀರಿ. ಮತ್ತೆ ನಾನು ನಾಟಿ ಮಾಡಿದಾಗ ಯಾವ ಥರ ಸ್ಥಿತಿಲಿತ್ತು ಅನ್ನೋದನ್ನ ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ, ನೀವು ಅದನ್ನು ಗಮನಿಸಿ. ಬೇಕಾದರೆ 5 ಅಡಿ 5 ಅಡಿಗೆ ಎಕ್ಸಾಕ್ಟಾಗಿ ಬೆಡ್ ಮಾಡಿಸಿ ಅದ್ರ ಮೇಲೆ ಮಲ್ಚಿಂಗ್ ಶೀಟ್ನ ಮಲ್ಚ್ ಮಾಡಿದ್ದೀವಿ. ಮಲ್ಚ್ ಮಾಡಿ 1.5 ಅಡಿ 1.5 ಅಡಿಗೆ ರಂಧ್ರಗಳನ್ನು ಕೊರೆದು ಸ್ಯಾಪ್ಲಿಂಗ್ಸ್ನ ಹಿಪ್ಪನೇರಳೆ ಗಿಡಗಳನ್ನ 2 ಅಥವಾ 3 ಕಡ್ಡಿಗಳನ್ನು ಪ್ರತಿ 1.5 ಅಡಿಗೆ 3 3 ಥರ ಅದನ್ನು ಚುಚ್ಚಿ ಅದ್ರ ಮೇಲೆ ನೀಟಾಗಿ ಅದನ್ನು ಟೈಟ್ ಮಾಡಿ ಏನು ತರಕಾರಿಯವರು ಮಾಡ್ತಾರೆ ಅದೇ ಥರ ನೀರು ಗೊಬ್ಬರನ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದೀವಿ. ನಿಮಗೆ ಮಲ್ಚಿಂಗಲ್ಲಿ 100%ರಲ್ಲಿ ಆಲ್ಮೋಸ್ಟ್ ಒಂದು 60-65 ಭಾಗ ಮಲ್ಚಿಂಗ್ ಮಾಡಿರ್ತೀವಿ. ಅಲ್ಲಿ ಕಳೆ ಸಮಸ್ಯೆ ನಿಮ್ಗಿರಲ್ಲ. ಅಥವಾ ನಾವು ಕಡ್ಡಿ ಚುಚ್ಚಲಿಕ್ಕೆ ಅಂತ ಏನು ಓಪನ್ ಮಾಡಿರ್ತೀವಿ, ಅಲ್ಲಿ ಸಣ್ಣ ಸಣ್ಣ ಕಳೆ ಬರುತ್ತೆ, ಅದ್ರ ಮಧ್ಯೆ ಕಳೆಗಳು ಬರುತ್ತೆ. ನೀವು ಹೆಂಗಿದ್ರು ಆ ಕಳೆಗಳನ್ನ ನಿಭಾಯಿಸಲೇಬೇಕು, ಕೈಲಿ ನಿಭಾಯಿಸಲೇಬೇಕು ಅದನ್ನು. ಆ ನಂತರದಲ್ಲಿ ಅದು ಟೆಂಪ್ರೇಚರು, ಹ್ಯೂಮಿಡಿಟಿ ಮಲ್ಚಿಂಗ್ ಶೀಟ್ ಒಳಗೆ ಜಾಸ್ತಿ ಇರೋದ್ರಿಂದ ನಿಮಗೆ ಗಿಡಗಳು ವೇಗವಾಗಿ ಬೆಳೆಯುತ್ತೆ, ಬೇಗ ಬೇರ್ ಕೊಡುತ್ತೆ, ಮತ್ತು ಗಿಡಗಳು ಫೇಲ್ಯೂರ್ ಆಗುವಂಥ ಸಾಧ್ಯತೆಗಳು ಕಮ್ಮಿ ಇರುತ್ತೆ. ಅಲ್ಲಿ ಮಾಯಿಶ್ಚರ್ ಇರುತ್ತೆ, ಟೆಂಪ್ರೇಚರ್ ಇರುತ್ತೆ, ಹ್ಯೂಮಿಡಿಟಿ ಚೆನ್ನಾಗಿರೋದ್ರಿಂದ ಗಿಡಗಳು ಬಾಡೋಗಲ್ಲ, ಅಂದರೆ ಬೇಗ ಬೇರ್ ಕೊಡುತ್ತೆ, ಅದ್ರ ಜೈವಿಕ ಕ್ರಿಯೆನ ಬೇಗ ಮಾಡುತ್ತೆ. ಒಂದು ತಿಂಗಳು ಯಾವುದೇ ಗೊಬ್ಬರವನ್ನು ಕೊಡಬಾರ್ದು. ಯಾಕೆ ಅಂದರೆ ಅದು ಬೇರ್ಗಳು ಶುರುವಾಗದೆ ಒಂದು 25-30 ದಿನಗಳ ನಂತರ. ನಾನು ಅದಕ್ಕೆ ಸಣ್ಣದಾಗಿ ರಸಗೊಬ್ಬರಗಳನ್ನ ಕೊಡೋಕೆ ಶುರು ಮಾಡಿದ್ದು 2 ತಿಂಗಳಾದ ಮೇಲೆ. ಆ ನಂತರದಲ್ಲಿ ಗಿಡ ಸದೃಢವಾಗಿ ಬೆಳೆಯುತ್ತೆ. ಕೇವಲ 45ರಿಂದ 50 ದಿನಗಳ ಅಂತರದಲ್ಲಿ ನಾವು ಸೊಪ್ಪುಗಳನ್ನ ನೋಡ್ಬೋದು.
ಈ ವಿಧಾನದಲ್ಲಿ ಉಪಯೋಗ ಏನು ಅಂದರೆ, ಇವತ್ತು ಒಂದು ಹಿಪ್ಪನೇರಳೆ ಸಸಿಗೆ 4ರಿಂದ 5 ರೂಪಾಯಿ ಇದೆ. ಅದು ಬೇರೆ ಬೇರೆ ಪ್ರಾಂತ್ಯದಲ್ಲಿ ಬೇರೆ ಬೇರೆ ಥರ ಇದೆ. ನಾನು 15 ಎಕರೆಗೆ ಹಿಪ್ಪನೇರಳೆ ತೋಟ ಮಾಡಿದ್ದೀನಿ. ಲಕ್ಷಾಂತರ ರೂಪಾಯಿ ಬರೀ ನಾನು ಹಿಪ್ಪನೇರಳೆ ಗಿಡಗಳಿಗೆ ಕೊಡಬೇಕಾಗಿತ್ತು. ಇಲ್ಲಿ 15 ಎಕರೆಗೆ ಟೋಟಲಿ ನಾನು ಬಳಸಿರುವಂಥದ್ದು 1.5 ಲಕ್ಷ ರೂಪಾಯಿ ಅಷ್ಟು ಮಲ್ಚಿಂಗ್ ಶೀಟ್ಗಳು. ಇನ್ನು ಡ್ರಿಪ್ ಇರಿಗೇಷನ್ ಎಲ್ಲದಕ್ಕೂ ಮಾಡಲೇಬೇಕು, ನಾವು ಮಾಡಿರ್ತೀವಿ. ಮತ್ತು ಎಲ್ಲದಕ್ಕಿಂತ ಪ್ರಮುಖವಾಗಿ ನನಗೆ ಆಶ್ಚರ್ಯ ಆಗಿದ್ದೇನು ಅಂದರೆ, ನೀವು ಸಸಿಗಳನ್ನು ನೆಟ್ಟು ಏನು ಗಿಡಗಳನ್ನ ನಾಟಿ ಮಾಡಿ ಬೆಳೆಸ್ತೀರೋ ಅದಕ್ಕಿಂತನೂ ಸ್ಪೀಡಾಗಿ ಮಲ್ಚಿಂಗ್ ಇರೋದ್ರಿಂದ ಟೆಂಪ್ರೇಚರ್, ಹ್ಯೂಮಿಡಿಟಿ ಎಲ್ಲ ಕಂಟ್ರೋಲ್ ಆಗೋದ್ರಿಂದ, ಜೈವಿಕ ಕ್ರಿಯೆಗಳು ಚೆನ್ನಾಗಿ ನಡೆಯೋದ್ರಿಂದ ತುಂಬ ಸ್ಪೀಡಾಗಿ ಗಿಡಗಳು ಬೆಳೆಯುತ್ತೆ. ಅದನ್ನು ಪೋಷಕಾಂಶಗಳನ್ನು ಆ ಸಮಯದಲ್ಲಿ, ಅಂದರೆ ಅದನ್ನು ನಾವು ಮಲ್ಚಿಂಗ್ ಶೀಟ್ ಇರುವಂಥ ಸಮಯದಲ್ಲಿ ನಾವು NPKನ ಡ್ರಿಪ್ಪಲ್ಲೇ ಕೊಡ್ತಾ ಹೋಗ್ತೀವಿ. ಆ ನಂತರದಲ್ಲಿ ಒಂದು 2 ಕ್ರಾಪ್ ಆದಮೇಲೆ ಅಥವಾ 3 ಕ್ರಾಪ್ ಆದಮೇಲೆ ಆ ಮಲ್ಚಿಂಗ್ ಶೀಟ್ಗಳನ್ನ ತೆಗೆದುಬಿಡೋದು ಒಳ್ಳೆಯದು. ಯಾಕೆ ಅಂದರೆ ಮಲ್ಚಿಂಗ್ ಶೀಟ್ನ ನಿರಂತರವಾಗಿ ಬಿಟ್ಟರೆ ನಿಮಿಟೋಡ್ ಬರುವ ಸಾಧ್ಯತೆ ಇದೆ ಅಂತ ಸಾಕಷ್ಟು ಜನ ಕೆಲವರು ಹೇಳ್ತಾರೆ. ಅದನ್ನು ನಾನು ಗಮನಿಸಿಲ್ಲ, ಬಟ್ ಆ ಥರ ಒಂದು ವೈಜ್ಞಾನಿಕವಾಗಿ ಹೇಳೋದನ್ನು ನಾನು ಕೇಳ್ಪಟ್ಟಿದ್ದೀನಿ. ಸ್ನೇಹಿತರೆ, 2018ರಲ್ಲಿ ನಮ್ಮ ಸಿಲ್ಕ್ ಅಸೋಸಿಯೇಷನ್ನಿಂದ ನಾವೊಂದಷ್ಟು ಉದ್ಯಮದ ರೇಷ್ಮೆ ಭಾಗಿದಾರರು, ರೈತರು ಎಲ್ಲ ಸೇರಿ ಇಸ್ರೇಲ್ ಪ್ರವಾಸಕ್ಕೆ ಅಂತ ಹೋಗಿದ್ವಿ. 12 ದಿನ ಕೃಷಿ ಪ್ರವಾಸ ಮಾಡಿದ್ವಿ. ಅಲ್ಲಿ ಕೆಲವು ವಿಶೇಷವಾದಂಥದ್ದನ್ನು ನಾನು ಗಮನಿಸಿದೆ, ನನಗೆ ಅದು ಆಶ್ಚರ್ಯನೂ ಆಯಿತು. ಉದಾಹರಣೆಗೆ ಈ ಡೆನ್ಸ್ ಪ್ಲಾಂಟೇಶನ್ ಬಗ್ಗೆ ನನಗೆ ಯಾಕಷ್ಟು ಆಸಕ್ತಿ ಬಂತು ಅಂದರೆ, ಅಲ್ಲಿ ವಾರ್ಷಿಕ ಬೆಳೆಯಾದಂಥ ಮಾವಿನ ಬೆಳೆ ಮತ್ತೆ ಬಾಳೆಹಣ್ಣಲ್ಲಿ ಮಾವಿನ ಬೆಳೆನ 8 ಅಡಿ 8 ಅಡಿ, ಬಾಳೆ ಬೆಳೆನ 6 ಅಡಿ 6 ಅಡಿಗೆ ಬೆಳೆದಿದ್ದನ್ನು ನಾನು ನೋಡಿದೆ, ನನಗೆ ಆಶ್ಚರ್ಯ ಆಯಿತು. ಅಲ್ಲಿ ವಿಜ್ಞಾನಿಗಳ ಜೊತೆ ಸಮಾಲೋಚನೆ ಮಾಡಿದಾಗ ಡೆನ್ಸ್ ಪ್ಲಾಂಟೇಶನ್ ಅಲ್ಲಿ ಗಿಡಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಲಾಭ ಇದೆ ಅನ್ನೋದು ನಿಖರವಾಗಿ ಅನ್ನಿಸ್ತು. ಆ ನಂತರ 70 ದಿನದಲ್ಲಿ ಕ್ಲೋಸ್ ಆಗುವಂತ ನಮ್ಮ ಇಪ್ನೇರಳಲ್ಲಿ ಯಾಕೆ ಇಷ್ಟು ವೈಡರ್ ಸ್ಪೇಸು 10 by 10, 8 by 8? ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಅದು ನಾನು ಅದನ್ನು ವಿರೋಧಿಸ್ತಿಲ್ಲ. ನನ್ನ ಅನುಭವ, ನನ್ನ ಅನಿಸಿಕೆನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಡೆನ್ಸ್ ಪ್ಲಾಂಟೇಶನ್ ಅಲ್ಲಿ ಅತಿ ಹೆಚ್ಚು ಸೊಪ್ಪು ಬರುತ್ತೆ, ಇದು ಸತ್ಯ. ಮತ್ತೆ ನಮ್ಮಲ್ಲೆಲ್ಲ ಸಣ್ಣ ಹಿಡುವಳಿದಾರರು ಇರುವಂಥದ್ದು 2 ಎಕರೆ, 1 ಎಕರೆ, ಅರ್ಧ ಎಕರೆ ಈ ಥರ. ನಾವು ಅತಿ ಕಮ್ಮಿ ಜಾಗದಲ್ಲಿ ಅತಿ ಹೆಚ್ಚು ಸೊಪ್ಪು ಬೆಳೆದು ಅತಿ ದೊಡ್ಡ ಪ್ರಮಾಣದ ಗೂಡನ್ನ ಬೆಳೆಯೋದಷ್ಟೇ ನಮ್ಮ ಇಲ್ಲಿ ಪ್ರಮುಖವಾದಂಥ ನಮ್ಮ ಉದ್ದೇಶ. ಆದ್ರಿಂದ ಡೆನ್ಸ್ ಪ್ಲಾಂಟೇಶನ್ ಇಂದ ಹಿಪ್ಪನೇರಳಲ್ಲಿ ಲಾಭ ಇದೆ. ಕೆಲವು ಸ್ನೇಹಿತರು ಕೇಳ್ಬೋದು, ಡೆನ್ಸ್ ಪ್ಲಾಂಟೇಶನ್ ಮಾಡಿದ್ರೆ ಎಲೆಯ ಗುಣಮಟ್ಟದಲ್ಲಿ ಕಮ್ಮಿ ಆಗಲ್ವಾ ಅಂತ. ಲಾಜಿಕ್ ಇಷ್ಟೇ ಸ್ನೇಹಿತರೆ, ನಾನಿಲ್ಲಿ 8 ಅಡಿ ಬಿಟ್ಟಿದ್ದೀನಿ ಅಂದರೆ ಮ್ಯಾಕ್ಸಿಮಮ್ ನೀವೇನು ಮಾಡಬೇಕು, 8ರಿಂದ 9 ರೆಂಬೆ ಬಿಡಬೇಕು ಅಷ್ಟೇ. 10 ಅಡಿ ಬಿಟ್ಟಿದ್ದೀವಿ ಅಂದರೆ 10ರಿಂದ 11 ರೆಂಬೆ ಬಿಡಬೇಕು. ಅಂದರೆ ನಾವು ಥಿನ್ನಿಂಗ್ ಮಾಡಬೇಕು, ವೀಕ್ ಬ್ರಾಂಚಸ್ನೆಲ್ಲ ತೆಗೆದು ಬಿಡಬೇಕು. ಇದು G2, ಇದರಲ್ಲಿ ಬ್ರಾಂಚ್ಗಳು ಜಾಸ್ತಿ. ಅದೇ V1 ಅಲ್ಲಿ ಬ್ರಾಂಚ್ಗಳು ಕಮ್ಮಿ, ಅದನ್ನು ನೀಟಾಗಿ ನಿಭಾಯಿಸ್ಬೋದು. ಚಾಕಿಗೆ ನಮಗೆ ಮೃದುವಾಗಿರ್ಬೇಕಾಗಿರೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟನ್ನ ಇಲ್ಲಿ ನಿಭಾಯಿಸಿದ್ದೀನಿ. V1 ಅಲ್ಲಿ 5.5 ಅಡಿ 2 ಅಡಿಲಿ 11 ಚದರಡಿಗೆ ನೀವು 8ರಿಂದ 11 ರೆಂಬೆಗಳನ್ನ ಬಿಟ್ಟು ಅದ್ಭುತವಾಗಿ 1 ಎಕರೆಯಲ್ಲಿ ಸರಾಸರಿ 250 kg ಗೂಡು ನಾನು ಹೇಳ್ತಾ ಇರೋದು, ಮೊಟ್ಟೆನ ಬಿಟ್ಬಿಡಿ, ಮೊಟ್ಟೆ ಅನ್ನುವಂಥದ್ದು ಸಂಖ್ಯೆ ಇವತ್ತು ಅದ್ಲು ಬೆದಲಾಗಿದೆ. 1 ಎಕರೆ ಸೊಪ್ಪಲ್ಲಿ 250 kg ಉತ್ಕೃಷ್ಟ ಗುಣಮಟ್ಟದ ಸೊಪ್ಪನ್ನ ಗೂಡನ್ನ ಬೆಳೆದ್ರೆ ನಿಮ್ಮ ತೋಟ ಅದ್ಭುತವಾಗಿದೆ ಅಂತ ನಂಬಬಹುದು. ಇಲ್ಲ ಅಂದ್ರೆ ನಾನು 100ಕ್ಕೆ 120 kg ಬೆಳಿತೀನಿ, ನಾನು ಅದನ್ನು ನಂಬಲ್ಲ. ನಾನು ಗಮನಿಸಿದ್ದೀನಿ, ನನಗೆ ರಾಜ್ಯದ ಮೂಲೆ ಮೂಲೆಯಲ್ಲಿ ನಾನು ಚಾಕಿ ಕೊಡ್ತೀನಿ, ಆಂಧ್ರದ ಸಾಕಷ್ಟು ಭಾಗಗಳಲ್ಲಿ ಚಾಕಿ ಕೊಡ್ತೀನಿ. ನಾನು ಎಲ್ಲ ರೈತರನ್ನು ಸೂಕ್ಷ್ಮ ಗಮನಿಸಿದ್ದೀನಿ. ನಮ್ಮ ಕರ್ನಾಟಕದ ಸರಾಸರಿ ಇಳುವರಿ ಎಕರೆಗೆ ನನ್ನ ಪ್ರಕಾರ 100 kg ಅಷ್ಟೇ. ಇವತ್ತು ಸಾಕಷ್ಟು ಕೀಟ ಬಾಧೆ ಇರ್ಬೋದು, ರೋಗ ಬಾಧೆ ಇರ್ಬೋದು, ಅದನ್ನೆಲ್ಲ ನಾನು ಒಪ್ತೀನಿ, ಸಾಕಷ್ಟಿದೆ. ಸಖತ್ತು ಫಂಗಸ್ ರೋಗಗಳು ಬರುತ್ತೆ, ಟ್ರಿಪ್ಸ್ ಇದೆ, ಮೈಟ್ಸ್ ಇದೆ, ಲೀಫ್ ರೋಲರ್ ಇದೆ, ಪ್ರತಿಯೊಂದು ಇದೆ. ಅದಕ್ಕೆಲ್ಲ ನೀಟಾಗಿ ಆ ಕ್ಷಣಕ್ಕೆ ಏನೇನು ಬೇಕು ಆ ಔಷಧೋಪಚಾರಗಳನ್ನ ಮಾಡಬೇಕು. ವಿಜ್ಞಾನಿಗಳು ಏನು ರೆಕಮೆಂಡ್ ಮಾಡಿದ್ದಾರೆ ಆ ಥರ NPKಗಳು, ಮೈಕ್ರೋನ್ಯೂಟ್ರಿಯೆಂಟ್ಸು ಅದನ್ನೆಲ್ಲ ಕೊಡಬೇಕು. ಯಥೇಚ್ಛವಾಗಿ ಕೊಟ್ಟಿಗೆ ಗೊಬ್ಬರ ಕೊಡಬೇಕು. ನೀವು 10 ಎಕರೆ ಮಾಡೋದ್ರಲ್ಲಿ ಉಪಯೋಗ ಇಲ್ಲ. ಆ 10 ಎಕರೆ ಗೊಬ್ಬರನ 5 ಎಕರೆ ಕೊಟ್ಟು ಅದ್ಭುತವಾದಂಥ ಡೆನ್ಸ್ ಪ್ಲಾಂಟೇಶನಿಂದ ಅದ್ಭುತವಾದಂಥ ಸೊಪ್ಪನ್ನ ತೆಗೆದ್ರೆ ಲಾಭ ಇದೆ. ಮುಂದಿನ ದಿನಗಳಲ್ಲಿ ನಾವು ಯಾವ ಥರ ಗೊಬ್ಬರಗಳನ್ನ ಕೊಡ್ತೀವಿ, ಒಂದು ಒಳ್ಳೆ ರಿಸಲ್ಟ್ ಪಡೆಯೋಕ್ಕೆ ಯಾವ ಥರ ಗೊಬ್ಬರಗಳ ಔಷಧೋಪಚಾರಗಳು ಮಾಡ್ಬೋದು ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.